ಈಗ ನೋಡಪ್ಪ ನಮ್ಗೆ ಗೊಗತಾದ ಮೂರು ನಾಲ್ಕೈದು ದಿವಸದಿಂದ ಅದು ಗೊತ್ತಾದ ತಕ್ಷಣ ಇಮಿಡಿಯೇಟ್ ನಾವು ಅವರು ಕಂಪ್ಲೇಂಟ್ ಕೊಡೋಕೆಚ್ಚಿದ್ರು ಮಂಗಳೂರು ಕಂಪ್ಲೇಂಟ್ ಕೊಡೋರು ಬಟ್ ನಂತರ ಈಗಾಗಲೇ ಭಾಳಷ್ಟು ತೊಂಬತ್ತೈದು ಕೋಟಿ ರೂಪಾಯಿ ಅನಿವಾರ್ಯ ಆಗಿತ್ತು ಯಾಕೆ ಯಾಕಂದ್ರೆ ಇರ್ತದೆ ಒಂದು ಭಾಳಷ್ಟೊಂದು ಕ್ವಶನ್ ಕ್ವಶನ್ ಇತ್ತು ನಾವು ಒಂದು ಹಂತದಲ್ಲಿ ಮ್ಯಾನೇಜ್ಮೆಂಟ್ದವ್ರು ಇದ್ರ ಶಾಮಿ ರೂಪಾಯಿ ಅನಿಸ್ತು ಆದರೆ ನಾವು ನೋಡಿದ ಆದರೆ ಸಹ ನಮ್ಮ ಹಂಗೆ ಕಂಡು ಬಂದಿಲ್ಲ ಅದನ್ನು ಪೊಲೀಸರು ಎನ್ಕ್ವೈರಿ ಮಾಡ್ತಾರೆ ಎಷ್ಟೇ ನಮ್ಮಲ್ಲಿ ಪೊಲೀಸ್ ಯಾವ್ದು ತಪ್ಪು ಐತಿ ತಪ್ಪಣಕ್ಕೆ ಬಂದರೆ ಜನರು ದುಡ್ಡು ವಾಪಸ್ ಕೊಡುವಂಥ ಮೇನ್ ಫಸ್ಟ್ ಕಾರ್ಯಕ್ರಮ ಅದು ಕಾನೂನು ಪುಸ್ತಕ ಪ್ರಕಾರ ಆರು ತಿಂಗಳು ಬೇಕು ಇನ್ಶೂರೆನ್ಸು ಅದು ಮಾಡಿ ಮತ್ತೊಂಬತ್ತೈದ್ರಾಗ ಇಪ್ಪತ್ತೆರಡು ಕೋಟಿ ತುಂಬಿದ್ದಾರೆ ಉದಂಥ ಅಮೌಂಟು ಇನ್ಶೂರೆನ್ಸ್ ಬರ್ತೈತಿ ಬಂದು ಅದು ಮತ್ತು ಅದೇ ಥರ ಮಹಾಲಕ್ಷ್ಮಿ ಬ್ಯಾಂಕ್ ಮೇಲೆ ಗ್ರಾಹಕರದ ಮೇಲೆ ಸೊಸೈಟಿ ಮಕ್ಕ ಮುಂದುವರ್ಬೇಕು ಮನವಿ ಮಾಡ್ಕೊಂಡೆ ಯಾಕೆ ಭಾಳಷ್ಟು ಭಾಳ ಸಹ ಮಂಗಳಕರು ಭಾಳ ಬ್ಯಾಂಕ್ ಮೇಲೆ ಮಾಡಿದ್ದಾರೆ ಅಲ್ಲಿ ಫ್ರಾಡ್ ಆಗೋವಂಥ ಸಂದರ್ಭ ಇರಬೇಕು ಆಗಿದ್ದು ದುರ್ದೈವ ಅದು ಸರಿಪಡಿಸಿ ಇದು ಆದಷ್ಟು ಶೀಘ್ರದಲ್ಲೇ ಗ್ರಾಹಕರ ದುಡ್ಡು ಮುಟ್ಸೋದು ವ್ಯವಸ್ಥೆ ಮಾಡ್ತೇವೆ ನೋಡಿದ್ರೆ ಅದು ಕಾನೂನು ಚೌಕಟ್ಟಿನ ಪ್ರಕಾರ ಯಾಕಂದರೆ ಈಗ ಒಂದು ಈಗ ಆರ್ ಬಿ ಐ ಕಂಟ್ರೋಲ್ ಹೋಗ್ಬಿಟ್ಟು ಬ್ಯಾಂಕ್ ಆಮೇಲೆ ಪೊಲೀಸ್ ಹೋಗ್ತದೆ ಪೊಲೀಸ್ ಮುಖಾಂತರ ಶೇಡ್ ಅದು ಯಾಕಂದ್ರೆ ಪ್ರೊಸೀಜರ್ ಪ್ರಕಾರ ಮಾಡಿದ್ರೆ ಭಾಳ ಡಿಲೆ ಆಗ್ತದೆ ಅದೆಲ್ಲ ಮಾಡಿಕ್ರೆ ಎಷ್ಟು ಅದಕ್ಕೆ ನಾವು ಏನೋ ಒಂದು ವಾಯ ಮೀಡಿಯಾ ಹುಡ್ಕೋದು ಕೆಲವೊಂದು ಮಾಧ್ಯಮದಲ್ಲಿ ಹೇಳ್ಬೋದು ನಾವು ಸರ್ಕಾರ ಸ ಅವರು ಸರ್ಕಾರ ಪೊಲೀಸ್ ಹೇಳ್ಬೋದು ಸರ್ಕಾರ ಸರ್ಕಾರದ ಆದಷ್ಟು ಬೇಗ ನಾವು ಕಾನೂನು ಚೌಕಟ್ಟು ನಾನು ಕೊಡ್ಕೊತರೆ ಪಾಪ ಬಡವರು ರೊಕ್ಕ ಆದಷ್ಟು ಸೀಕೆ ಮುಗಿಸುವಂತೆ ನಡುವುದಕ್ಕೆ ಹೈಯ್ಟ್ ನನ್ನ ಮಗನ ಸಿಕ್ಕ ರೊಕ್ಕಿಲ್ಲ ನನ್ನ ಮಗನ ಸಿಕ್ಕಿಲ್ಲ ದೊಡ್ಡ ಅಮೌಂಟ್ ಲೇಟ್ ಆಕೈತೆ ಸಣ್ಣ ಅಮೌಂಟ್ ಜಲ್ದಿ ಸಿಗ್ತಾವ ಅದು ನೋಡ್ರಿ ಕಾನೂನು ಪ್ರಕಾರ ಶಿಕ್ಷಕ ಶಿಕ್ಷೆ ಅನ್ನು ನಮ್ಮದೆಲ್ಲರೂ ಲೋಕಲ್ ಲೀಡರ್ಸ್ ಕೂಡ ಪ್ರೆಷರ್ ಮಾಡಿ ಆ ರೂಪಾಯಿ ಕಂಟ್ರತ ಯಾಕಂದ್ರೆ ಈಗ ಬಿ ಎಲ್ ಕಚೇರಿ ಪೊಲೀಸ್ ಅಂದ್ರೆ ಅವರು ಯಾ ಯಾಕೆ ಮಾಡಿದ್ರೆ ಮಾಡಬಾರ್ದು ಆ್ಯಕ್ಚುಲಿ ಅವರು ಯಾವ್ದು ಒಂದು ಸಮಾಜದವರು ಒಂದು ಸಂಬಂಧಿಕದವರಲ್ಲಿ ಇಂಥ ಬ್ಯಾಂಕ್ ಕಷ್ಟಪಟ್ಟು ಮಾಡಿದ ಇಂಥ ಮಾಡಿ ಮಾಡಿ ಏನು ಹೊಂಟ್ರೆ ಮತ್ತು ಹೊರ ಆಸ್ತಿ ಹೊಳಿ ಕೊಡಬೇಕಲ್ಲ ಅದೇನು ಅದಕ್ಕೆ ಅವರು ಹಾಳಾತು ಒಂದು ಬ್ಯಾಂಕ್ ಇಂಥ ದೊಡ್ಡ ಬ್ಯಾಂಕ್ ಹಾಳಾತು ಗ್ರಾಹಕರು ದೊಡ್ಡ ವಾಪಸ್ ಕೊಡ್ತೀವಿ ನಾವು ಬೇರೆ ಕಡೆ ಬೆಂಗಳೂರಿಂದ ದೊಡ್ಡ ದೊಡ್ಡ ಸರ್ ನೂರಾರು ಕೋಟಿ ಹಾಕಿದ್ದು ಬ್ಯಾಂಕ್ ಇನ್ನೂ ಕೊಟ್ಟಿಲ್ಲ ಆ ಅತಿಶಯ ಒಂದು ಇತಿಹಾಸ ಮಾಡ್ತೀವಿ ಆದಷ್ಟು ಗ್ರಾಹಕರು ನಮ್ಮ ಗೋಕಾಕ ಜನತೆ ಮೇಲೆ ಶ್ವಾಸ ಇದೆ ಜಾಕ ಕುಟುಂಬ ಭಾಳ ಐತೆ ಒಂದು ಭಾಷೆ ಮಾಡಿದಕ್ಕೆ ಅವ್ರು ನನ್ನ ಮಾತು ಕೇಳ್ತಾ ವಿಶ್ವಾಸ ಇದೆ ಆದರೆ ಅವ್ರ ವಿಶ್ವಾಸದ ಧಕ್ಕೆ ಆಗದ ಆದಷ್ಟು ಬೇಗ ರೊಕ್ಕ ಕೊಡಿಸ್ತಾರೆ ಗ್ರಾಹಕರಿಗೆ ಏನು